ಅರಿವಿನ ಮಠದಲ್ಲಿ ಗುರುವಿಗೆ ನಮನ;ಕತ್ತಲಿಂದ ಬೆಳಕಿನೆಡೆಗೆ ಸಾಗಿತು ಜೀವನ. ಗುರು ಈ ಪದಕ್ಕೆ ಇರುವ ಶಕ್ತಿ, ಸೌಮ್ಯತೆ, ಸರಳತೆ, ಏಕತೆ, ಸಹನೆಗೆ ಹೋಲಿಸಿದರೂ ತಪ್ಪಾಗಲಾರದು. ಹುಟ್ಟು ನಿಶ್ಚಿತ, ಸಾವು ಖಚಿತ. ಹುಟ್ಟು ಸಾವಿನ ಮಧ್ಯ ಮನುಷ್ಯನನ್ನ ಮನುಷ್ಯನಾಗಿಸುವ ಅದ್ಭುತ ಶಕ್ತಿಯೇ ಗುರು. ಗುರುಪೂರ್ಣಿಮೆ ಹಬ್ಬವು ಗುರು ಮತ್ತು ಶಿಷ್ಯರ ನಡುವಿನ ಪವಿತ್ರ ಸಂಬಂಧದ ಸಂಕೇತವಾಗಿದೆ. ಗುರುಪೂರ್ಣಿಮೆ ಆಷಾಢ ಹುಣ್ಣಿಮೆಯಂದು ಆಚರಿಸಲಾಗುವ ಪವಿತ್ರ ಹಬ್ಬ. ಮಹರ್ಷಿ ವೇದವ್ಯಾಸರ ಜನ್ಮದಿನವಾಗಿಯೂ ಇದನ್ನ ಆಚರಿಸಲಾಗುತ್ತದೆ. ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಇದು ಅತ್ಯಂತ ಶುಭ ದಿನ. ಗುರುಗಳನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಪಾದಪೂಜೆಯ ಮೂಲಕ ಗುರುಗಳಿಗೆ ಭಕ್ತಿಭಾವದ ಉಡುಗೊರೆಗಳನ್ನ ನೀಡಿ ಅವರ ಆಶೀರ್ವಾದ ಪಡೆಯಲು ಅಥಣಿ ತಾಲೂಕಿನ ಭಕ್ತಿ ಮಠದಲ್ಲಿ ಗುರುಗಳ ದರ್ಶನಕ್ಕೆ ಬಂದ ಭಕ್ತಗಣ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ಕಷ್ಟ ಕಾರ್ಪಣ್ಯಗಳಿಗೆ ದೈವಿ ಸ್ವರೂಪರಾದ ಶ್ರೀ ಕೊಂಡಿಬಾ ಮಹಾರಾಜರ ಪಾದಗಳಿಗೆ ನತಮಸ್ತಕರಾಗಿ ಭಕ್ತರು ಪಾದಪೂಜೆ ಮಾಡಿ ದರ್ಶನ ಪಡೆಯುವ ಮೂಲಕ ಗುರುನಮನ ಸಲ್ಲಿಸಿದ್ದಾರೆ. ಇಲ್ಲಿ ಭಕ್ತರಿಗೆ ಶ್ರೇಷ್ಠವಾದ ಅನ್ನದಾನದ ಮೂಲಕ ದಿನನಿತ್ಯವೂ ಪ್ರಸಾದ ವ್ಯವಸ್ಥೆ ಮಾಡಲಾಗಿರುತ್ತದೆ. ಯಾವುದೇ ಗೊಂದಲಗಳು ಇಲ್ಲದೆ ಶಾಂತ ರೀತಿಯಿಂದ ಭಕ್ತರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಅನ್ನ ಸಂತರ್ಪಣೆ ಪಡೆಯುತ್ತಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗಡಿ ಗ್ರಾಮ ಶಿರೂರು ಗ್ರಾಮದಲ್ಲಿ ಭಕ್ತಿ ಮಠವೆಂದೇ ಪ್ರಸಿದ್ಧಿ ಪಡೆದ ಖ್ಯಾತಿ ಈ ಮಠಕ್ಕಿದೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದಿಂದ ಭಕ್ತರ ದಂಡೆ ದರ್ಶನಕ್ಕಾಗಿ ಹರಿದು ಬರುತ್ತದೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಎಂಬ ಪದಕ್ಕೆ ಅತ್ಯುನ್ನತ ಸ್ಥಾನವಿದೆ. ತಂದೆ ತಾಯಿಗೆ ಇರುವಂತಹ ಶ್ರೇಷ್ಠ ಸ್ಥಾನದಲ್ಲಿ ನಿಲ್ಲುವ ಗುರುಗಳು ಶಿಸ್ತು, ಶ್ರದ್ಧೆ ಮತ್ತು ಜ್ಞಾನದ ಪ್ರತಿಬಿಂಬ. ಹೀಗಾಗಿ ಗುರುಗಳ ಆರಾಧನೆ ಮಾಡಲೆಂದೇ ಗುರುಪೂರ್ಣಿಮೆಯನ್ನ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ವೇದವ್ಯಾಸರ ಜನ್ಮದಿನವೆಂದು ಆಚರಿಸಲಾಗುವ ಈ ದಿನವು ಆಧ್ಯಾತ್ಮಿಕ, ಶೈಕ್ಷಣಿಕ ಮತ್ತು ಮಾನವೀಯ ಮೌಲ್ಯಗಳ ಗುರುಗಳಿಗೆ ಸಮರ್ಪಣೆಯಾಗಿದೆ.